Hi friends, welcome back to my channel. ಎಲ್ಲರೂ ಹೇಗಿದ್ದೀರಾ? ನಾವೆಲ್ಲ ಚೆನ್ನಾಗಿದ್ದೀವಿ. ತುಂಬಾ ಸಿಂಪಲ್ಲಾಗಿ ಎಗ್ ಲಾಲಿಪಾಪ್ ಮಾಡೋ ರೆಸಿಪಿನ ಶೇರ್ ಮಾಡ್ತಾಯಿದ್ದೀನಿ. ಮಕ್ಳಿಗಂತೂ ತುಂಬಾ ಇಷ್ಟ ಆಗುತ್ತೆ. ಇನ್ನೂ ಚಿಕ್ಕ ಮಕ್ಳಿಗಂತೂ ಆರಾಮಾಗಿ ಕೈಲಿಟ್ಕೊಂಡು ಈ ಥರ ಸಾಸ್ ಜೊತೆಯಲ್ಲಿ ಹಾಕ್ಕೊಟ್ರೆ ತುಂಬಾ ಇಷ್ಟಪಟ್ಟು ತಿಂತಾರೆ. ಸೊ ಕ್ವಿಕ್ಕಾಗಿ ಹತ್ತೇ ನಿಮಿಷದಲ್ಲಿ ಎಗ್ ಲಾಲಿಪಾಪ್ ಆಗೋಗುತ್ತೆ. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಅಂತ ನೋಡೋಣ ಬನ್ನಿ. ನಾನಿಲ್ಲಿ ಫಸ್ಟು ಒಂದು ಮೊಟ್ಟೆನ ಒಡೆದ್ಬಿಟ್ಟು ಹಾಗೆ ಇಟ್ಕೊತಾ ಇದ್ದೀನಿ. ಮತ್ತು ಮೂರು ಮೊಟ್ಟೆನ ಬೇಯಿಸಿಟ್ಕೊಂಡಿದ್ದೀನಿ. ನಿಮಗೆ ಮೂರು ನಾಲ್ಕು ನಿಮಗೆ ಎಷ್ಟು ಬೇಕು ಆ ಕ್ವಾಂಟಿಟಿನಲ್ಲಿ ತೊಗೋಬೋದು. ಮತ್ತು ಒಂದು ಮೂರು ಪೀಸು ಬ್ರೆಡ್ಡನ್ನು ಮಿಕ್ಸಿಗೆ ಹಾಕ್ಬಿಟ್ಟು ಪೌಡ್ರ್ ರೀತಿ ಮಾಡಿಕೊಂಡು ಬ್ರೆಡ್ ಕ್ರಮ್ಸ್ ರೀತಿ ಮಾಡಿ ಇಟ್ಕೊಂಡಿದ್ದೀನಿ. ಇವಾಗ ಈ ಬೇಯಿಸಿರೋ ಮೊಟ್ಟೆನ ತೊಗೊಂಡು ಈ ರೀತಿ ತುರ್ಕೋಬೇಕು. ಬೇಗ ಬ ಆಗಿಬಿಡುತ್ತೆ ಇದು ನೋಡಿ. ಈ ಥರ ಎಷ್ಟು ಬೇಕು ನಿಮಗೆ ಅಷ್ಟು ಮೊಟ್ಟೆನ ತೊಗೋಬೋದು. ಮತ್ತು ಸ್ವಲ್ಪ ಹಸಿ ಶುಂಠಿ, ನಿಮಗೆ ಇದು ಫ್ಲೇವರೆಲ್ಲ ಎಷ್ಟು ಬೇಕು ಅಂತಂದು ಗೊತ್ತಿರುತ್ತಲ್ವ, ಅಷ್ಟನ್ನು ಹಾಕೋಬೋದು ಅಷ್ಟೇ. ಇನ್ನು ಇದ್ರ ಜೊತೆಯಲ್ಲಿ ಮಾಮೂಲಿ ನಾವು ಬೋಂಡಕ್ಕೆಲ್ಲ ಹಾಕ್ಕೊತೀವಲ್ಲ ಆ ರೀತಿ ಈರುಳ್ಳಿ, ಹಸಿಮೆಣ್ಸಿಕಾಯಿ ನಿಮ್ಮ ಖಾರಕ್ಕೆ ನೋಡಿಕೊಂಡು, ಮತ್ತು ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನ ಹಾಕ್ಕೋಬೇಕು. ಇದ್ರ ಜೊತೆಯಲ್ಲಿ ಗರಂ ಮಸಾಲ, ಚಾಟ್ ಮಸಾಲ ಮತ್ತು ಎಕ್ಸ್ಟ್ರಾ ಬೇಕು ಅಂದರೆ ಚಿಲ್ಲಿ ಪೌಡ್ರು ಕೂಡ ಹಾಕ್ಕೋಬೋದು. ನಾನಿಲ್ಲಿ ಗೋಧಿ ಹಿಟ್ಟನ್ನ ಒಂದು ಮೂರು ಸ್ಪೂನ್ ಹಾಕ್ತಾಯಿದ್ದೀನಿ. ಗೋಧಿ ಹಿಟ್ಟಿಗಿಂತ ಬೇಕಂದರೆ ಮೈದಾ ಹಾಕ್ಕೊಳ್ಳಿ. ಸೊ ಮೈದಾ ಅಷ್ಟೊಂದು ಹೆಲ್ತಿ ಅಲ್ಲ ಅಂತ ಹೇಳ್ಬಿಟ್ಟು ಅಂತ ನಾನು ಮೈದಾ ಬದಲಿಗೆ ಗೋಧಿ ಹಿಟ್ಟನ್ನ ಹಾಕಿದ್ದೀನಿ. ರುಚಿಗೆ ಎಷ್ಟು ಬೇಕೋ ಅಷ್ಟು ಉಪ್ಪನ್ನು ಸೇರಿಸ್ಕೊಳ್ಳಿ. ಇವಾಗ ಇದನ್ನು ಫಸ್ಟು ಚೆನ್ನಾಗಿ ಮಿಕ್ಸ್ ಮಾಡ್ಕೋಬೇಕು. ಈ ರೀತಿ ಮಿಕ್ಸ್ ಮಾಡಿಕೊಂಡು, ಇದು ಇನ್ನೂ ಒಂದು ಟೈಪಲ್ಲಿ ಮಾಡ್ತಾರೆ. ಆಲೂಗೆಡ್ಡೆನ ಬೇಯಿಸ್ಕೊಂಡು ಆಲೂಗಡ್ಡೆ ಪಲ್ಯದೊಳಗಡೆ ಮೊಟ್ಟೆನ ಇಟ್ಬಿಟ್ಟು ಮಾಡ್ತಾರೆ. ನಾನು ಒಂದು ಎರಡು ಸ್ಪೂನಷ್ಟು ಬ್ರೆಡ್ ಕ್ರಮ್ಸ್ ಕೂಡ ಹಾಕ್ಕೊಂಡಿದ್ದೀನಿ. ಅದು ಇನ್ನೊಂದು ಸಲ ತೋರಿಸ್ತೀನಿ. ಸೊ ಇದು ಒನ್ ಟೈಪ್ ಮಾಡ್ಕೋಬೋದು. ಜಾಸ್ತಿ ಟೈಮ್ ಏನೂ ತೊಗೊಳ್ಳಲ್ಲ. ಕೆಲವೊಂದು ಸಲ ಸ್ವಲ್ಪ ಅರಿಶಿನದ ಪುಡಿ ಹಾಕಿದ್ದೀನಿ ನಾನು. ನಾನು ಹೇಳಿದ್ನಲ್ಲ ಹಾಗೆ ನಾನು ಚಾಟ್ ಮಸಾಲ, ಗರಂ ಮಸಾಲ ಹಾಕಿಲ್ಲ. ನಿಮಗೆ ಬೇಕು ಅಂದರೆ ಹಾಕ್ಕೊಳ್ಳಿ, ಅದು ಒಂದು ರೀತಿ ಫ್ಲೇವರ್ ಬರುತ್ತೆ ಅಂತ ಅಷ್ಟೇ. ಇವಾಗ ಉಂಡೆಗಳನ್ನ ಮಾಡಿ ಇಟ್ಕೊಳ್ಳೋದು. ಇದು ಸ್ವಲ್ಪ ಉಂಡೆಗಳು ದಪ್ಪ ಆದಂಗೆ ಆಗುತ್ತೆ. ನಾನಿಲ್ಲಿ ಸೋಡಾ ಆ ಥರ ಎಲ್ಲ ಏನೂ ಯೂಸ್ ಮಾಡ್ತಾಯಿಲ್ಲ, ನ್ಯಾಚುರಲಾಗಿ ಮಾಡ್ತಾಯಿನಿ. ಸೊ ನಿಮ್ಗೆ ಯಾವ ಸೈಜಲ್ಲಿ ಬೇಕು ಆ ಸೈಜಲ್ಲಿ ಮಾಡಿಕೊಂಡು ಇವಾಗ ಮೊಟ್ಟೆ ಒಳಗಡೆ ಫಸ್ಟು ಹೊರಳಿಸ್ಬಿಟ್ಟು ಆಮೇಲೆ ಈ ಬ್ರೆಡ್ ಕ್ರಮ್ಸಲ್ಲಿ ಹತ್ಕೋಬೇಕು ಅಷ್ಟೇ. ತುಂಬಾ ಸಿಂಪಲ್ಲು. ಇವಾಗ ಎಣ್ಣೆ ಕಾಯ್ಲಿಕ್ಕೆ ಇಟ್ಕೊಂಡು ಈ ರೀತಿ ಹಾಕ್ಕೊಂಡ್ರೆ ಆಯಿತು. ನಾನಿಲ್ಲಿ ಕರೆಕ್ಟಾಗಿ ಹತ್ತು ಮಾಡಿದ್ದೀನಿ. ನಿಮಗೆ ಎಷ್ಟು ಬೇಕು ಅಷ್ಟನ್ನು ನೀವು ಮಾಡ್ಕೋಬೋದು. ಸೊ ಇದೇ ಥರ ನೋಡಿ, ತುಂಬಾ ಸಿಂಪಲ್ಲು, ತುಂಬ ಟೇಸ್ಟಿಯಾಗಿ ಬರುತ್ತೆ. ಕೆಲವೊಂದು ಸಲ ಮೊಟ್ಟೆ ಎಲ್ಲ ಜಾಸ್ತಿ ಏನಾದ್ರು ಬೇಯಿಸಿದ್ದೇನಾದ್ರು ಮಿಕ್ಕೊಂಡ್ರೆ ಕೆಲವೊಂದು ಸಲ ಹಬ್ಬಗಳಲ್ಲಿ ಬೆಳಗ್ಗೆ ಟೈಮ್ದು ಆ ರೀತಿ ಎಲ್ಲ ಬೇಕಂದಾಗ ಕೆಲವರು ಬೇಯಿಸಿರೋ ಮೊಟ್ಟೆ ತಿನ್ನಲ್ಲ ಅಂದಾಗ ಈ ರೀತಿ ಕ್ವಿಕ್ಕಾಗಿ ಮಾಡ್ಕೋಬೋದು, ಒಂದೇ ಥರ ಮಾಡ್ಕೊಳ್ಳೋದಕ್ಕಿಂತ. ಮತ್ತು ಇದು ಆಲ್ರೆಡಿ ಬೆಂದಿರೋದ್ರಿಂದ ತುಂಬ ಬೇಯಬೇಕು ಅಂತಲೂ ಏನಿಲ್ಲ, ಸ್ವಲ್ಪ ಮೀಡಿಯಮ್ ಫ್ಲೇಮಲ್ಲೇ ಬೇಯಿಸ್ಕೊಂಡ್ರೆ ಬೇಗ ಬೆಂದ್ಬಿಡುತ್ತೆ. ನೋಡಿ, ಈ ರೀತಿ ಆಗಿದೆ. ಒಂದು ಸಲ ಕರ್ದಿದ್ದ ಎಣ್ಣೆನ ಇನ್ನೊಂದು ಸಲಕ್ಕೆ ಯೂಸ್ ಮಾಡ್ಲಿಕ್ಕೆ ಹೋಗ್ಬೇಡಿ, ಫಿಲ್ಟ್ರ್ ಮಾಡಿಕೊಂಡು ಅಡುಗೆಗೆ ಮಾಡ್ಕೊಬೇಡಿ. ನೆಕ್ಸ್ಟು ಬೇರೆ ಎಣ್ಣೆನ ತಗೊಳ್ಳಿ. ಇನ್ನೂ ಕೆಲವರು ಫಾಮ್ ಆಯಿಲ್ ಎಣ್ಣೆನಲ್ಲೇ ಕರಿತಾ ಇದ್ದಾರೆ. ದಯವಿಟ್ಟು ಫಾಮ್ ಆಯಿಲ್ ಎಣ್ಣೆ ಅಂತೂ ಯೂಸ್ ಮಾಡಬೇಡಿ, ಅದು ಆರೋಗ್ಯಕ್ಕೆ ತುಂಬಾ ಎಫೆಕ್ಟ್ ಕೊಡುತ್ತೆ. ಈ ರೀತಿ ನೋಡಿ, ನಾನು ಇವಾಗ ತೆಗೆದು ಹಾಕ್ತಾಯಿದ್ದೀನಿ. ಇದಕ್ಕೆ ಒಂದು ಟೂತ್ ಪಿಕ್ಕಿಂದ ಹಾಕಿದ್ರೆ ಇಟ್ಕೊಂಡು ತಿನ್ನಲಿಕ್ಕೆ ಚೆನ್ನಾಗಿರುತ್ತೆ. ಇದು ಸಾಸ್ ಜೊತೆ ಚೆನ್ನಾಗಿರುತ್ತೆ. ನಾನು ಟೊಮೊಟೊ ಕಿಚಪ್ ಮಾಡ್ಕೋಬೇಕು, ಮಾಡ್ಕೊಂಡಿಲ್ಲ, ಹಾಗಾಗಿ ನಾನಿಲ್ಲಿ ಸಾಸ್ ಜೊತೆ ಸರ್ವ್ ಮಾಡ್ತಾಯಿಲ್ಲ. ನೋಡಿ ಎಷ್ಟು ಚೆನ್ನಾಗಿ ಬಂದಿದೆ ಅಂತ. ಇದು ನಮ್ಮ ಸಚ್ಚು ಕೆಲವೊಂದು ಟೂತ್ ಪಿಕ್ನ ಹಾಕಿದ್ದಾನೆ. ಈ ರೀತಿ ಬಂದಿದೆ. ತುಂಬಾ ಸಿಂಪಲ್ಲು, ಅಷ್ಟೇ ಕಡಿಮೆ ಟೈಮಲ್ಲೂ ಕೂಡ ಬೇಗ ಆಗಿಬಿಡುತ್ತೆ ನೋಡಿ. ಇವಾಗ ಇದು ನಾನು ಟೂತ್ಪಿಕ್ ತರಿಸಿದ್ದೆ. ಇದು ಲೆಂತ್ ಇದು ಟೂತ್ಪಿಕ್ಕು ಸ್ವಲ್ಪ ಯಾವುದ್ರಲ್ಲಾದ್ರು ಕತ್ರಿನಲ್ಲಿ ನೀಟಾಗಿ ಕಟ್ ಮಾಡಿಕೊಂಡ್ರೆ ಚೆನ್ನಾಗಿ ಬರುತ್ತೆ. ಈ ರೀತಿ ಚುಚ್ಚಿದ್ರೆ ಚೆನ್ನಾಗಿರುತ್ತೆ ನೋಡಿ. ನಿಮ್ಗೆ ಯಾವ ರೀತಿ ಬೇಕು chilli sauce, tomato sauce, tomato ketchup, so ಅದ್ರ ಜೊತೆಯಲ್ಲಿ ಆರಾಮಾಗಿ ತಿನ್ಬೋದು. ಸಾಂಬಾರು ಜೊತೆ, ಅನ್ನ ಸಾಂಬಾರು ಜೊತೆಯಲ್ಲೂ ಕೂಡ ನೆಂಚ್ಕೊಂಡು ತಿನ್ಬೋದು, ಅಥವಾ ಹಾಗೆ ಸಾಸ್ ಜೊತೆ ಕೂಡ ತಿನ್ಬೋದು. ಮಕ್ಳಿಗಂತೂ ಎಸ್ಪೆಷಲಿ ತುಂಬಾ ಇಷ್ಟ ಆಗುತ್ತೆ. ಒಂದೇ ಥರ ಕೆಲವರೆಲ್ಲ ಮೊಟ್ಟೆ ಎಲ್ಲ ಬೇಯಿಸ್ಕೊಟ್ರೆ ತಿನ್ನೋದೇ ಇಲ್ಲ. ಹಾಗನ್ಬಿಟ್ಟು ಜಾಸ್ತಿನೂ ಆಯಿಲ್ ಅಲ್ವಾ, ಡೀಪ್ ಫ್ರೈ ಮಾಡೋದಕ್ಕೆ ಹೋಗ್ಬೇಡಿ, ಅಪರೂಪಕ್ಕೆ ಮಾಡಿಕೊಡಿ. Thank you.